ಎಷ್ಟು ಹೂಗಳು ಬಿಟ್ಟವೆ? ಹಾಂ, ಅಯ್ಯೋ ನಮ್ದು ಆ ದೇವಸ್ಥಾನವ ಹೂ ಗಿಡಗಳಿದ್ವಾ, ಅದ್ಯಾಕೋ ಈ ನಡುವೆ ಹೂಗಳೇ ಬಿಡಲ್ಲ. ಕಿತ್ಕೊಳ್ಳೋಣ ತಡಿ ಒಂದಷ್ಟು ಹೂವು ಕಿತ್ಕೊಂಡೋಗಿ ದೇವ್ರ ಪುಟಕನ ಇಕ್ಕನ. ಎಷ್ಟು ಚೆನ್ನಾಗವ ನೋಡು, ಎಷ್ಟು ಹೂಗಳು ಬಿಟ್ಟವ ನೋಡು. ಅದ್ಯಾವಳೆ ನಮ್ಗಿಂತ ಹೂಗಳು ಕಿತ್ತಾ ಇರೋಳು? ಅಯ್ಯೋ ನಾನೇ ಅಮ್ಮ. ಅಲ್ಲಲೇ ಹೂವು ಕೀಳ್ಬೇಕಾದ್ರೆ ಮನೆಯವ್ರನ್ನ ಕೇಳ್ಬೇಕಂತ ತಿಳಿಯಲ್ಲ? ನಾವು ನೀರ್ ಹಾಕಿ ಬೆಳೆಸಿರೋದು ಕಂಡೋರ್ ಕಿತ್ಕೊಂಡು ಹೋಗ್ಲಿ ಅಂತಲ್ಲ. ಹ್ಮ್ ಅಯ್ಯೋ ಅಂಬುಜಮ್ಮ, ನೀನು ದೇವ್ರ ಕಿಕ್ಕೋದು, ನಾನು ದೇವ್ರ ಕಿಕ್ಕೋದು, ಏನಾದ್ರೆ ಕಿತ್ಕೊಂಡೋದ್ರೆ ಬಿಡು. ಅದ್ಯಾಕ ಹಂಗ್ ಮಾತಾಡ್ತೀಯಾ? ಹಾ, ಯಾರು ಪೂಜೆ ಮಾಡಿದ್ರು ದೇವ್ರ ಪೂಜೆನೆ ತಾನೇ ಮಾಡೋದು. ನೋಡ, ನಿನ್ ಗೆದ್ದೆ ಪುರಾಣ ನನ್ನ ಹತ್ರ ಇಕ್ಕೊಂಬೇಡ, ಸರಿನಾ? ಕೀಳ್ಬೇಡ ಹೂವನ. ಅದ್ ನೋಡಿ ಎಲ್ಲ ಒಣಗಿ ಕೆಳಗೆ ಉದುರೋಗವೆ, ಉದುರೋದ್ರೂ ಪರವಾಗಿಲ್ಲ, ಕೀಳ್ಬೇಡ ಹೂವನ. ಅಯ್ಯೋ ಒಂದ್ ಐದಾರು ಹೂವ ಕಿತ್ಕೊಂತಿಂತಾರೆ ಹೋಟ್ಲಾಗ ಫೋಟೋಗೆ ಕಿಕ್ಕಕ್ಕ. ನೋಡ, ನಿಮ್ಮನೆ ದೇವರು ಬೇರೆ, ನಮ್ಮನೆ ದೇವರು ಬೇರೆ. ನಮ್ಮ ಹೂಗಳು ನಿಮ್ಮ ದೇವ್ರಿಗೆ ಇಷ್ಟ ಆಗಲ್ಲ, ಕಿತ್ಕೊಂಡು ಹೋಗ್ಬೇಡ ಅಷ್ಟೇ. ಅಯ್ಯೋ ದೇವ್ರಂದ್ರೆ ಎಲ್ಲ ಒಂದೇ. ಏ ನಮ್ಮನೆ ದೇವರು ವೀರಭದ್ರ ಸ್ವಾಮಿ, ಹ್ಮ್ ನಿಮ್ಮನೆ ದೇವರು ಬಸವಣ್ಣ. ವೀರಭದ್ರ ಸ್ವಾಮಿ ಅಂತಂದ್ರೆ ಈಶ್ವರನ ಸೆಕೆನಾಗ ಸೆಕೆ ನೀರಾಗ ಹುಟ್ಟಿರೋದು. ಹ್ಮ್ ಎಲ್ಲ ಒಂದೇ. ಇವಾಗ ಈಶ್ವರನ ಮುಂದೆ ಬಸವಣ್ಣ ಇಲ್ಲ ಅಂತಂದ್ರೆ ಹೆಂಗೆ? ಪರವಾಗಿಲ್ಲ, ಸುಮ್ಮನೆ ಒಂದೆರಡು ಹೂವು ಕಿತ್ಕೊಂತೀನಿ. ನಂಕ ಸುಮ್ಮನೆ ಬಿ ಪಿ ರೈಸ್ ಮಾಡ್ಬೇಡ ಆಯ್ತಾ? ಕೀಳ್ಬೇಡ ಅಂತ ಹೇಳಿದ್ರಿ, ಕೀಳ್ಬೇಡ. ನಿನ್ ಗೆದ್ದೆ ಪುರಾಣ ನಂಗೆ ಕೇಳಕ್ಕಾಗಲ್ಲ. ಅಯ್ಯೋ ಸರಿ ಬಿಡು ಅಮ್ಮ, ಸರಿ ಬಿಡು. ಹ್ಞೂ ಬಿ ಪಿ ರೈಸ್ ಆಗಿ ಆಮೇಲೆ ಆಟಾಡಕ್ಕೆ ನಾನು ಆಗ್ಬಿಟ್ಟಾತು. ನೆಗದು ಬಿದ್ದು ನೆಲ್ಲಿಕಾಯಿ ನಾನು ಅದೇ ಯಾಕೆ ಬೇಕು ಗಾಶಾರ. ಸರಿ ಊರು ತುಂಬ ಹೂ ಗಿಡಗಳ ವೇಳೆ ಎಲ್ಲ ಕಿತ್ಕೊಂಡು ಹೋಗ್ತೀನಿ. ಎಗುರು ಬಿದ್ದು ನೆಲ್ಲಿಕಾಯಿ ಆತೀಯ? ನೋಡ್ಕೊಂಡು ಮಾತಾಡಲೇ, ನೋಡ್ಕೊಂಡು ಮಾತಾಡೆ. ನನ್ನ ಗಣಿಕೆನ ನೀನು ಆತೀಯನಿ? ನನ್ನ ಮಕ್ಳಿಗೆ ನೀನು ಆತೀಯ? ನನ್ನ ಮೊಮ್ಮಕ್ಳಿಗೆ ನೀನು ಆತೀಯ? ನೋಡ್ಕೊಂಡು ಮಾತಾಡುವ. ಅಯ್ಯೋ ಒಂದು ಊಕಿ ಎಷ್ಟು ಮಾತು ಮಾತಾಡ್ತೀಯ ಅಂಬುಜಮ್ಮ. ಹಂಗೆ ನಾನು ನಮ್ಮನೆ ವಸ್ತುಗಳು ಯಾರಿಗೂ ಕೊಡಲ್ಲ. ಶುರು ಆಯ್ತು. ಏಯ್ ಹೋಗು ಹೋಗುವ. ನೀರು ಹಾಕ್ದೋಳ್ ನಾನು, ಬೇಸಾಯ ಹಾಕ್ದೋಳ್ ನಾನು, ಗೊಬ್ಬರ ಹಾಕ್ದೋಳ್ ನಾನು. ಇವಳು ಬಂದವಳೆ ಮೆತ್ತಗ. ಹ್ಞೂ ಹೋಗ್ಬೇಕಂತೆ ಹೋಗ್ಳು. ಏನು ಇವಳು ಒಬ್ಳೆ ಪೂಜೆ ಮಾಡೋಳು, ನಾವೇನು ಪೂಜೆ ಮಾಡಲ್ಲೇನೋ. ಅಯ್ಯಪ್ಪ, ನಾನು ಎಲ್ಲೂ ಕಾಣಮ್ಮ. ನಾನು ಮೂರು ಜನ ಮಕ್ಕಳನ್ನ ಸಾಕಿದ್ದೀನಿ, ಇಂಥ ಮಗು ನಾನೆಲ್ಲೂ ಕಾಣೆ. ಹೋಗು, ಬುಡ್ಕೊಂತ ಇರ್ತದೆ. ಥೂ, ಬರ್ತಾ ಇದ್ದೀನಿ ಇರೋ. ಹೋದ್ಲಾ ಒಳಕ? ಹ್ಞೂ ಅಂತಿದ್ದ ಸುಮ್ಮನಾತಿ ಎಲ್ಲ. ಹ್ಞೂ ಗಿಡ ಕಿತ್ತೆ ತಲೆ ಮೇಲೆ ಇಟ್ಕೊಂಡು ಹೋಗ್ತೀನಿ, ಅದೇನು ಮಾಡ್ತಾಳೆ ನೋಡ್ತೀನಿ. ಓ ತ್ಯಾವ ಅದೇ ಬುಡ ಕಿತ್ಕೊಂತ ತಡಿ, ಕಿತ್ಕೊ ಇವಾಗ. ಹ್ಞೂ ಏನು ಬುಡ್ಕೊಂತಾಳೆ ಬುಡ್ಕೊಂತಾಳೆ. ಏನು ಅಮ್ಮನ ಒಬ್ಳೆ ಹೂ ಕಂಡಿದ್ದಂಗೆ. ನಾನು ಸವಾಸಕ್ಕೆ ಬಂದರೆ ಅಷ್ಟೇ, ಗಿಡನೇ ಇಲ್ದಂಗೆ ಮಾಡಿದ್ದೀನಿ. ಅದೇನು ಮಾಡ್ತಾಳೆ ನೋಡೋಣ. ಬಡ್ಕೊ ಇವಾಗ ಬಾಯಿ. ನಂಗೆ ಅನುಮಾನನೇ, ಈ ಜಾಗ್ವಾರು ಹೋಗಲ್ಲ ಸಾಮಾನಿಗೆ. ಹ್ಞೂ ನೋಡೋಣ ತಡಿ, ಏನು ಹೂ ಹೂಗ್ಲೇನೋ ಕಿತ್ತವಳೇನೋ ನೋಡೋಣ ಕಾಣಿಸ್ತದೆ. ಅಯ್ಯೋ ಇವಳು ಮಕ್ ಮುಚ್ಚೋಗ ಹೋಗು, ಗಿಡ ಸಮೇತ ಓದ್ಕೊಂಡು ಹೋಗೋಳೆ ಇವಳು. ಅಟ್ಟು ಉದ್ಯೋಗ ಇತ್ತು ಇಲ್ಲ ಇತ್ತು ಇಲ್ಲ. ಇವಳು ಬಾಯ್ಕು ಮುನ್ನಾಕ ಸಿಕ್ತಾಳೆ, ಎತ್ತತಾಳೆ, ಸಿಕ್ಕೇ ಸಿಕ್ತಾಳೆ. ಅವಾಗ ಹೇಳ್ತೀನಿ ಅವಳ್ಕ, ಬಾ ಹೋಗು ಕಂತ್ರಿ ಮುಂಡೆ, ಬಾ ಹೋಗು ಸೀರೆ ಉದ್ರಿಸ್ ಕಳಿಸ್ತೀನಿ ಹೋಗು. ಕಂತ್ರಿ ಮುಂಡೆ ಇವಳು ಗಿಡಗಿಡನೆ ಹೊತ್ಕೊಂಡು ಹೋಗೋಳೆ. ಏನಪ್ಪ ಯಾಳಾತಿ ಜ್ವರ? ಅಯ್ಯಮ್ಮ, ನಂಗೆ ಈ ಸೂಜಿ ತಗೊಬೇಕಂದ್ರೆ ಬಲು ಕಷ್ಟ. ಪ್ರೀತ ಜ್ವರ.
ಆ ಕಷಾಯ ಮಾಡಿಸ್ಕೊಳ್ಳೋಣ ಅಂದರೆ ಅವಳು ಬಟ್ಟೆಗಳು ಒಂದು ಮಾದೆ ಹಾಕ್ಕೊಂಡು ಒಗಿತಾವಳೆ. ಈ ಮಗು ಒಂದು ಕಡೆ ಬುಳ್ಕೊಂತ ಇದೆ. ಈ ಅಂಬುಜಿ ಅದೇ ತೋದ್ಲು ಹಾಳಾದವಳು. ಹಾಂ,
ನನ್ ಕಾಸು ನನ್ ಕಾಸು.
ಅಯ್ಯೋ, ಇಲ್ಲೇ ಇದ್ಲಲ್ಲ ಯಾಳ ಸರೋಜಿ, ಅದು ಎತ್ತೋಗ್ಬಿಟ್ಲು. ಸರೋಜಿ, ಲೇ ಸರೋಜಿ, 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 ಹೋಗಮ್ಮ, ಅದು ಎತ್ತಾಳ್ ಬಿದ್ದೋದ್ಲು, ಏನು ಕತೆನೋ. ಲೇ ಲೇ ಅಂಬುಜಿ, ಲೇ ಬಾರ ಇಲ್ಲಿ, ಲೇ ಅವಳು ಎತ್ತ ಹೊರಟು ಬಿಟ್ಟವಳು ನೋಡೆ, ಇಟ್ಕಳೆ. ನಮ್ಮ ಸಾವಿತ್ರಿ ಮನೆಗಿಲ್ಲ ಅಂತಂದರೆ ಆಗಲ್ಲಮ್ಮ, ಆಗಲ್ಲ. ಎಲ್ಲ ಕೆಲಸ ಒಬ್ಳೆ ನಿಭಾಯಿಸ್ತಾಳೆ ನೋಡು, ಒಲೆ ಬುದ್ಧಿ ಬಂತೆ ಅವಳು. ನಾವು ಇಷ್ಟು ಜನ ಮಾಡ್ತಾ ಇರೋ ಕೆಲಸನ ಒಬ್ಬಳೇ ನಿಭಾಯಿಸ್ತಾಳೆ ನೋಡು. ಬೆಳಗ್ಗೆ ನಾಷ್ಟ ಮಾಡುವಾಗ ಸಾರು ಹಂಗೆ ಮಾಡ್ಕೊಂಬಿಡ್ತಾಳೆ. ಹ್ಞೂ, ಮಧ್ಯಾಹ್ನ ಏನೋ ಅನ್ನನೋ ಇಟ್ಟೋ ತಳಿಸ್ಬಿಡ್ತಾಳೆ. ಅಯ್ಯೋ, ಬಲು ಬುದ್ಧಿವಂತ ಹುಡುಗಿ. ಆಗಲ್ಲಮ್ಮ ನಮ್ಮ ಕೈಲಿ ನಿಭಾಯಿಸಕ್ಕ ಆಗಲ್ಲ ಅಂದರೆ ಆಗಲ್ಲ. ಅಡುಗೆ ಮನೆ ಕೆಲಸ, ಆಚಿನ ಕೆಲಸ ಎಲ್ಲ ಮಾಡ್ತಾಳೆ. ಹೋಗು ಲೇ, ಅವಳು ಎತ್ತ ಹೊಲ್ಟೋಗ್ಬಿಟ್ಲು ಲೇ.
ಕೋ, ನೀನ್ ಏನಕ್ಕೆ ಕುಳ್ತಿರೋದು ನಾನಲ್ಲಿ ಅವಳನ್ನ ನೋಡ್ಕಂತ ತಾನೆ? ಯಾಕೆ ನೀನ್ ಹಿಂಗ್ ಮಾಡ್ತಾ ಇದೀಯಾ?
ಅಮ್ಮ ಎತ್ತ ಹೊಲ್ಟೋಗ್ಬಿಟ್ಲೇ.
ಅಯ್ಯೋ, ನಿನ್ ಮಗ್ ಮುಚ್ಚೋಗ, ಯಾಕೆ ಪ್ಯಾನ್ ಹಿಡ್ಕೊಂಡು ಯಾರಾಡ್ತಾ ಇದೀಯಾ? ಅಕ್ಕ ಹತ್ ನೋಡಕೋ.
ಅಯ್ಯೋ ಹೋಗಿ ಇವಳು ಪಾಸ್ಕುಲ. ಲೇ ಇಳಿಯ ಕೆಳಕ, ಪ್ಯಾನ್ ಗಿನ್ ಕಿತ್ತೋದಾತು. ಲೇ ಇಳಿಯೇ.
ಶ, ಯಾರು ಮಾತಾಡ್ಕೊಡ್ದು, ನಾನು ಕಾಸು ಜೋಡಿಸ್ತಾ ಇದ್ದೀನಿ.
ಅಯ್ಯೋ ಹೋಗತ್ತ.
ಇಳಿಯ ಹಿಂದೆಲ್ಲ ಕಾಸು ಕೊಡ್ತೀನಿ. ಇಂದ ಇಂದ ಆ ಫ್ಯಾಕ್ಟ್ರಿ ಹತ್ರ ಮಳ್ಳೋರು ಬಂದಿಲ್ಲಂತೆ, ಅಲ್ಲಿ ಹೋಗಿ ಬರೋಣ. ಕೆಳಕಿಳಿ ಹೋಗ್ಲಿ. ಎಲ್ಲ ಕಳ್ಳಿ ಇಳಿಯೇ. ಇಲ್ಲ, ಮಳ್ಳೋರು ಬಂದಿಲ್ಲಂತೆ ಇನ್ನ. ಇಲ್ಲ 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 ಬಂದಿಲ್ಲಂತೆ. ಅಯ್ಯೋ, ಅವ್ರ ಮಕ್ಕಳು ಮುಚ್ಚೋಗ ಹೋಗು. ಹಿಂಗೇನಮ್ಮ ಹಿಂಗೆ ಕೆಲ್ಸಗಳು ಮಾಡೋದು ಹಿಂಗೆ?
ಲೇ ಇಳಿಯ, ನಿಧಾನವಾಗಿ ನಿಧಾನವಾಗಿ ಇಳಿಯೇ.
ಇಳಿತೀನಿ ಇಳಿತೀನಿ, ಒಬ್ಬೊಬ್ಬನಿಗೂ ಗಾಸರ ಬಿಡಿಸ್ತೀನಿ ನೋಡು. ಅಲ್ಲ, ನ್ಯಾಯವಾಗ ಫ್ಯಾಕ್ಟ್ರಿ ಕಟ್ಟಕ್ಕೆ ಅವ್ರ ಕೆಲಸ ಹೊಟ್ರೋಗಣ ಕಟ್ಟಕ್ಕಾಗಲ್ಲ.
ಅಯ್ಯೋ ಲೇ,
ಅದೇ ಸಸ್ಲು ಕೌ ಅದೇ
ಅಯ್ಯೋ ಅಮ್ಮ, ಅಂಬುಜಿ, ಅಂಬುಜಿ ಬಾರೆ. ಅಯ್ಯೋ ಅಮ್ಮ ಅಮ್ಮ
ಅಕ್ಕ ಯಾಕಕ್ಕ ಏನಾಯ್ತಕ್ಕ? ಅಕ್ಕ ಎದ್ದೇಳಕ್ಕ ನಿಧಾನವಾಗಿ. ಯಾಕ ಏನಾಯ್ತು
ಅಮ್ಮ ಓದ್ಬಿಟ್ಲಮ್ಮ, ಓದ್ಬಿಟ್ಲು.
ಅಕ್ಕ? ನಿಧಾನವಾಗಿ ಎದ್ದೇಳಕ್ಕ, ನಿಧಾನವಾಗಿ ಎದ್ದೇಳು.
ಅಮ್ಮ ಅಮ್ಮ ಅಂಬುಜಿ, ಅಮ್ಮ
ಎದ್ದೇಳಕ್ಕ, ಎದ್ದೇಳು, ನಿಧಾನವಾಗಿ ಎದ್ದೇಳು. ಏನು ಮಾಡ್ತೀಯಕ್ಕ? ಅವಳಿಗೆ ಏನು ತಿಳಿತಾ ಇಲ್ಲ.
ಅಮ್ಮ
ಯಾಕಕ್ಕ? ಹಾ
ಅಮ್ಮ ಅಮ್ಮ
ಅಕ್ಕ ನಿಧಾನವಾಗಿ ಎದ್ದೇಳಕ್ಕ, ನಡಿಯಕ್ಕ. ನಿನ್ನ ರೂಮಾಗ ಮಲ್ಕೊಂಬಿಡಿ, ಎದ್ದೇಳು.
ಹಾಂ, ನನ್ನ ಕೈಲಿ ಅದಲ್ಲ ಅಂಬುಜಿ, ಅದೆಲ್ಲ.
ನಿಧಾನವಾಗಿ ನಡಿಯಕ್ಕ, ಎದ್ದೇಳಕ್ಕ. ನಾನು ನೋಡ್ಕೊಂತೀನಿ ನಡಿಯಕ್ಕ ಅವಳನ್ನ.
ಹ್ಞೂ ಸರಮ್ಮ.
ವಿಹಾನು, ಏಯ್ ನೋಡ್ದಾ, ಆರಾಧ್ಯ ನೋಡಿದ ತಕ್ಷಣ ಹಾ ಎಷ್ಟು ಚೆನ್ನಾಗಿ ಕಣ್ಣೀರು ನಿಲ್ಸ್ಬಿಟ್ಟು. ಇಲ್ಲಡ ಪಿಲಿ ಪಾಪ, ನೀನೊಂದು ಪಾಪನ ಅವಳೊಂದು ಪಾಪನ. ಓ ಬಿಡ್ಬೇಕಂತ ಇಬ್ರು ಆಟ ಆಡ್ಕೊಂತೀರಾ? ಹ್ಞೂ, ಅಣ್ಣ ತಂಗಿ ಆಟ ಆಡ್ಕೊಂತ ಇರ್ರಿ, ನಾನು ಸರೋಜಿನಾಗ ಮಾತಾಡ್ಸ್ಕೊಂಬರ್ತೀನಿ. ಅಯ್ಯಯ್ಯೋ, ಅವ್ನು ಇವಾಗೇ ಗೊಳೋ ಅಂತ ಹೇಳ್ತಾವನೆ. ಸುಧಾರಿಸ್ಬಿಟ್ಟು ಅಲ್ಲಿ ಕೂಲ್ಸುಟ್ ಬಂದಿದ್ದೀನಿ. ಇವಳು ನೋಡಮ್ಮ ಕೆಳಕ್ ಹಾಕೊಂಡು ಹೋಯ್ತಾ ಇರೋದು. ಅಲ್ಲೇ ಯಾವಳವಳು? ಲೇ ರಾತಿ, ಲೇ ರಾತಿ, ಲೇ ಯಾವಳವಳು ರಾತಿ, ಲೇ ರಾತಿ, ಅವನ್ ಯಾಕೆ ಹೋಯ್ತಾ ಇದೀಯಾ? ನಿನ್ನ ಯಾರ ಕರ್ಕೊಂಬಂದಿದ್ದು? ಯಾರು ಕರ್ಕೊಂಬಂದಿದ್ದು ನಿನ್ನ? ಬಿಡವನ, ಬಾರಿ ಕಡಿಕೆ, ಬಾಯಿ ಕಡಿಕೆ. ಅಯ್ಯೋ, ಅವನ್ ಯಾಕೆ ಹೊಡಿತಾ ಇರೋದು? ಇನ್ನೇನಮ್ಮ ಗತಿ? ಏನ್ ಮಗು ಅಮ್ಮ ಇದು, ಏನ್ ಮಗು? ಎದ್ದೇಳಮ್ಮ, ಎದ್ದೇಳು. ಅಲ್ಲ, ಅಣ್ಣನ ಹೊಡಿತಾರೇನೆ ಬಜಾರಿ, ಬಜಾರಿ. ನೆಗಿತೀಯಮ್ಮ, ನೆಗಿತೀಯ. ನಡಿ ನಡಿ, ಅಲಕ್ ನಡಿ. ಇಲ್ಲಿ ಬಿಟ್ರೆ ನಿನ್ನ ಇದೇ ಕೆಲಸನ ಮಾಡೋದು ನೀನ್, ನಡಿ. ಹ್ಞೂ ಬಿಡು ನಿನ್ನ. ಅವ್ನು ಹೊಡಿಲಿ ನೋಡ, ಅವ್ನು ಮಲ್ಕೊಂಡಿರೋದು ಮುಂದ್ಕೊಂಡು. ಎದ್ದೇಳಮ್ಮ, ಎದ್ದೇಳು. ಅಳ್ಬಾರ್ದು ಸುಮ್ಮನಿರು, ಅಳ್ಬಾರ್ದು ಸುಮ್ಮನಿರು, ಅಳ್ಬಾರ್ದು. ಜೋ ಜೋ ಲಾಲಿ. ಬಾಯ್ ಮುಚ್ಚೆ. ಜೋ ಜೋ ಲಾಲಿ ಕೃಷ್ಣ ಮುಕುಂದ ಮುರಾರಿ.
ಹಾಕಲ್ಲ ಅಂಕಣಿ ಬಿಡ್ತೀನಿ ನೋಡ್ಕ. ಓಹೋ, ಏನೆಲ್ಲ ಕಲ್ಕೊಂಬಂದ್ಬಿಟ್ಟವಳೆ ಇವಳು ಇವ್ರ ಅಮ್ಮನೊಟ್ಟಾಗಿದ್ದಾನೆ. ಹ್ಞೂ ಬಲು ಬಿತ್ರಿ ನೀನು. ನಡಿ ಹೋಗ ನಡಿ ನಾವು. ಹ್ಞೂ ಹ್ಞೂ ಸಿಟುಕ್ ಮುಳ್ಳಾಡ್ದಂಗೆ ಆತಳೆ, ಸಿಟುಕ್ ಮುಳ್ಳಾಡ್ದಂಗೆ ಬಿತ್ರಿ. ಕಲ್ಸಿರೋದು ನೋಡಿ ಒಣ ಹೆಂಗೆ ಕಲ್ಸವ್ರೆ. ಲೇ ಮಲ್ಕೊಳ್ಳು, ಅವಳು ಬಟ್ಟೆಗೆ ಹೋಗಿತ್ತಾವಳೆ ಅಂದು ಬಾಯಿ ಮುಚ್ಚಿಲ್ಲಲ್ವ ನೀನು? ಯಾಕೋ ಈ ಕೆಲಸ ಕೊಡ್ತಾ ಇದೀಯ ನಂಕ? ನನ್ನ ಕೈಲಾಗಲ್ಲಪ್ಪ ನೀನು ಸುಧಾರ್ಸಕ್ಕ. ನಿಮ್ಮಮ್ಮನ ಕಳಿಸ್ತೀನಿ ಇರು, ನಿಮ್ಮಮ್ಮನ ಕಳಿಸ್ತೀನಿ, ನಾನೇ ಬಟ್ಟೆ ಒಗಿತೀನಿ. ಇನ್ನೇನು ಮಾಡ್ತೀಯ? ಈ ವಯಸ್ಸಿನಾಗ ಆರಾಮಾಗಿರ್ಬೇಕು ಅಂತ ಅನ್ಕೊಂತೀನಿ. ಏನು ಮಾಡೋದು, ಏನೋ ಒಂದೊಂದು ಬಂದು ವಾಕರ್ಸ್ಕೊಂತದೆ. ನನ್ನ ಹಣೆ ಬರ ಯಾಕೆ ಹೇಳಿ? ಅಪ್ಪನವನ ಅಮ್ಮನವಳ ಹೇಳಕ್ಕ, ನಮ್ಮ ಮನೆ ಬರೋಣ. ಯಾರೂ ಇಲ್ಲ ಹಿಂದೆ ಮುಂದೆ ಗತಿ. ಹ್ಞೂ ಕಟ್ಕೊಂಡಿರೋ ಗಂಡ ಅಂತೂ ಬೇಡವೇ ಬೇಡ. ಸತ್ತವಳ ಬದುಕವಳ ಅಂತ ನೋಡ್ ಕೂಡ ನೋಡಲ್ಲ.
ಅಮ್ಮ ಅಮ್ಮ ರಸ ಊಟ ಕೊಡು ನಂಕ.
ಹ್ಞೂ ಹೇಳಪ್ಪ. ಅಯ್ಯೋ ಭಗವಂತ, ಇವಾಗ ಅಂಕಣು ಮುಚ್ಚೋನಪ್ಪ ಸ್ವಾಮಿ. ಅಯ್ಯಮ್ಮ, ಸುಧಾರ್ಸಕ್ಕಾಗಲ್ಲಪ್ಪ ಇವನ್ನ.
ಮಾವು ಊಟ ಕೊಡಮ್ಮ.
ನಿಧಾನಗ ಮಾತಾಡುವ, ನಿಧಾನಗ ಮಾತಾಡುವ. ಬೆಳಗ್ಗೆಯಿಂದ ಹತ್ತು ಹತ್ತು ಇವಾಗ ಹಂಗ್ ನಿದ್ದೆ ಮಾಡವನೆ.
ಅಯ್ಯೋ ಊಟ ಕೊಡು ಅಂತ ಕೇಳಿತ್ತಪ್ಪ.
ಹ್ಞೂ ಈಗ ಕೊಡ್ತೀನಿ ಕೊಡ್ತೀನಿ.
ನಾನೇ ಇಕ್ಕೊಂಡು ತಿಂತೀನಿ ಬಿಡು. ನಾನು ಏನ್ರು ಇದ್ದಿದ್ರೆ ಇಕ್ಕೊತಾ ಇರಲಿಲ್ಲ. ಅವಳಿಗೆ ಸೋಪು ಸರ್ಪು ಎಲ್ಲ ಮುಚ್ಚಕ್ಕೆ ಅವಳ ಮನೆ ಬಿಟ್ಟು ಓಡಿಸ್ಬಿಟ್ಟೆ. ಏನು ಒಂದಿಷ್ಟು ಸೋಪು, ಒಂದಿಷ್ಟು ಕೀಮು, ಒಂದಿಷ್ಟು ಪೌಡ್ರು ಕೊಟ್ಟಿದ್ರೆ ಏನು ಸೌದತ್ತ ಇದ್ದೆ ನೀನು?
ಲೇ ಚಿಕ್ಕೋನೆ ನೋಡ, ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದೆ ಸರಿ, ಇಲ್ಲ ಅಂತಂದ್ರೆ ನೋಡು ನಾನು ಅಷ್ಟೇ. ಇನ್ನ ಮಗು ನಿದ್ದೆ ಇದೆ, ನಂಗೆ ಬಡ್ಕೊಳಕ್ ಆಗ್ತಾ ಇಲ್ಲ. ನಾನೇನಕ್ಕ ಸೋಪು ಕ್ರೀಮುಗಳೆಲ್ಲ ಮುಚ್ಚಿಕ್ಲೆ?
ಅವಳು ಹೇಳಿದ್ಲು ನಿಮ್ಮ ಅಮ್ಮನ ಸೋಪು, ಬಟ್ಟೆ ಹೋಗೋ ಸೋಪು, ಮೈಕಾಕೊಳ್ಳೋ ಸೋಪು ಎಲ್ಲ ಮುಚ್ಚಿಕೊಂಡವಳೆ ಅಂತ. ಹ್ಞೂ, ಅವಳು ಯಾವತ್ತು ಸುಳ್ಳು ಹೇಳಲ್ಲ. ನೀನು ಯಾಕೆ ಮುಚ್ಚಿಕೊಬೇಕಾಗಿತ್ತು? ಯಾಕಮ್ಮ ಮುಚ್ಚಿಕೊಂಬೇಕಾಗಿತ್ತು ನೀನು? ಏ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಿದ್ದ ನೀನು? ನನ್ನ ಹೆಂಡ್ರನ್ನ ಮನೆಯಿಂದ ಆಚ್ಕಾಕಕ್ಕೆ ನೀನು ಯಾರು? ನೀನು ಹೆಂಗೆ ಬಂದಿದ್ಯೋ ಹಂಗೆ ನನ್ನ ಹೆಂಡ್ರು ಬಂದಿರೋದು. ನನ್ನ ಹೆಂಡ್ರನ ಮನೆಯಿಂದ ಆಚ್ಕಾಕಕ್ಕ ನೀನು ಯಾರು ಹೇಳು?
ಲೇ ಬಾಯಿ ಮುಚ್ಕೊಂಡಿರ್ಬೇಕು, ತೆಗ್ದಿದ್ದಿ ಅಂದ್ರೆ ಬಾಯಿ ಮೇಲೆ ಪಟ ಪಟ ಅಂತ ಹಾಕ್ಬಿಡ್ತೀನಿ. ಕೋಪ ಬರ್ಸ್ಬೇಡ ನಂಕ.
ನೀನಷ್ಟೇ ಕೋಪ ಬರ್ಸ್ಬೇಡ ನಂಕ. ಎಲ್ಲ ನನ್ನ ಹೆಂಡ್ರು
ಎತ್ತದ್ಲ ಯಾಕ ತಿಳಿದ್ವಾ? ನನ್ನ ಯಾಕ ಕೇಳ್ತಾ ಇದ್ಯಾ?
ನಿನ್ನ ಹತ್ರ ಇರೋ ದುರ್ಬುದ್ಧಿ ಇನ್ನೊಬ್ಬರ ಹತ್ರ ಇಲ್ಲ. ಎಲ್ಲ ಕೆಟ್ಟ ಬುದ್ಧಿನ ನೀನು ಕಲ್ತಿರೋದು.
ಬಾಯಿ ಮುಚ್ಕೊಂಡಿರ್ಬೇಕು ಚಿಕ್ಕೋನೆ, ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ.
ನನ್ನ ಹೆಂಡ್ರಿಗೆ ಬೆಲೆ ಕೊಟ್ಟಿಲ್ಲಲ್ಲ ನೀನು.
ಬಾಯಿ ಮುಚ್ಕೊಂಡು ಹೋಗೋ, ಮಾತಾಡ್ಬೇಡ. ನಾನು ಸೋಪುನು ಪೌಡ್ರು ಮುಚ್ಚಿಕೊಂಡಂತೆ ನೋಡಿ ಹೆಂಗೆ ಮಾತಾಡ್ತಾನೆ. ನಂಗೇನು ಅದೇ ಕೆಲಸ. ಅಮ್ಮಮ್ಮ ನೀ ತೋದ್ನೆ ಅಲ್ಲಿಗೆ ಎತ್ಕೊಂಡು ಹೋಗ್ಬಿಟ್ಟು ರೂಮಾಗ ಮಲಗಿಸ್ತೀನಿ.
ರಾಮು ರಾಮು ಅಳ್ಬೇಡ, ಸುಮ್ಮನಿರಪ್ಪ. ಏನು ಮಾಡೋಕ್ಕಾಗ್ತೈತೆ? ನಮ್ಮನೆ ಬರ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಅಳ್ಬೇಡ. ಹೆಂಗೆ ಸುಮ್ಮನೆ ಇರೋದು ಮಗ, ಹೆಂಗೆ ಸುಮ್ಮನೆ ಇರೋದು? ನೋಡಪ್ಪ ರಾಮು, ಅವಳ ಮೈ ಮೇಲೆ ಇರೋದು ದರಿದ್ರ ಹೋಯ್ತು ಆಯಿತಾ? ಇನ್ನು ಅವಳ ತಲೆ ಮೇಲೆ ಕಲ್ಲೆತ್ತಾಕಿದ್ರು ಸಾಯಲ್ಲ ಅವಳು. ಅವಳ ಮೈ ಮೇಲೆ ಗ್ರಹಚಾರ ಹೊಲ್ಟೋಯ್ತು, ಇನ್ನೇನೂ ಆಗಲ್ಲ. ಇವಾಗ ನಾವು ಅವಳನ್ನ ಹುಷಾರಾಗಿ ನೋಡ್ಕೊಬೇಕಷ್ಟೇ. ನನಗೆ ತಿಳಿದಿರೋ ಮಟ್ಟಿಗೆ ನಿನ್ಗೆ ಹೇಳ್ತಾ ಇದ್ದೀನಪ್ಪ. ಅವಳ ಮೈ ಮೇಲೆ ಇದ್ದಿದ್ದ ಗ್ರಹಚಾರ ಎಲ್ಲ ಹೊಲ್ಟೋಯ್ತು ಆಯಿತಾ? ಅವಳಿಗೆ ಇದೊಂದು ದೊಡ್ಡ ಗಂಡಾಂತರ ಇತ್ತು, ಅದು ಮುಗ್ದೋಯ್ತು. ನೀನು ಯಾವುದಕ್ಕೆ ಭಯ ಪಡಬೇಡ, ಧೈರ್ಯವಾಗಿರು ನೀನು, ಇನ್ನೇನೂ ಆಗಲ್ಲ. ಕಾರುಣ್ಯ, ಕಾರುಣ್ಯ, ಇಲ್ಲಡು ನಾನು ಬಂದಿದ್ದೀನಿ, ಇಲ್ಲಡು ನಾನು ಬಂದಿದ್ದೀನಿ. ಯಾಕಮ್ಮ ಏನಾಯಿತು? ಹಾಂ, ಇಲ್ಲಡು.
ಹ್ಞೂ ಹ್ಞೂ
ಮಾತಾಡು ಮಾತಾಡು, ನಾನು ಬಂದಿದ್ದೀನಿ. ಕಾರುಣ್ಯ, ಕಾರುಣ್ಯ.
ಹ್ಞೂ
ರಾಮು, ಬೆಳಗ್ಗೆಯಿಂದ ಪರವಾಗಿಲ್ಲಪ್ಪ, ಕಣ್ಣು ಬಿಡ್ತಾವಳೆ.
ಹೌದಾತೆ?
ಹ್ಞೂ, ಬೆಳಗ್ಗೆಯಿಂದ ಮೂರು ನಾಲ್ಕು ಸತಿ ಮಾತಾಡ್ಸಿದ್ದೀನಿ, ಹ್ಞೂ ಹ್ಞೂ ಅಂತವಳೆ. ಏನು ತೊಂದರೆ ಇಲ್ಲ ಬಿಡಪ್ಪ. ಯಾವುದೋ ಒಂದು ಗನ್ನ ಹತ್ರ ಇತ್ತು, ಅದು ಮುಗೀತು, ಇನ್ನೇನು ತೊಂದರೆ ಇಲ್ಲ ಅವಳ್ಕ.
ಹೆಂಗೋ ಹುಷಾರಾದರೆ ಸಾಕತ್ತೆ.
ಇಲ್ಲ ಇಲ್ಲ, ಕಣ್ಣೆಲ್ಲ ಬಿಡ್ತಾಳೆ. ಏನನ್ನ ಎಲ್ಲರೂ ಹ್ಞೂ ಹ್ಞೂ ಅಂತ ಹೇಳ್ತಾವಳೆ.
ಹ್ಞೂ
ಕಾರುಣ್ಯ, ಏಯ್.
ಹಾಂ
ಹೌದಾ? ಇನ್ನೊಂದು ಎರಡು ದಿವಸ ತೊಡತದೆ ಬಿಡಪ್ಪ, ನೀನು ಯೋಚನೆ ಮಾಡಬೇಡ. ಓ ಓ ಈ ಬತ್ತಿಲ್ ಚೇಂಜ್ ಮಾಡ್ಕೊಂಬೋಗು, ಭಯ ಪಡೆಯಲು ಓ ಏನೋ ಅಲ್ಲ. ಓಪ, ಮಕ ತಗೊಂಬೋಗು, ಕಾಪಿ ಕೊಡ್ತೀನಿ.
ಹ್ಞೂ ಸರಿ ಅತ್ತೆ.
ಕಾರುಣ್ಯ.
ಹಾಂ ಪಾಪ ಪಾಪ.
ಯಾಕಮ್ಮ, ಏನಾಗ್ತೈತೆ? ತಲೆ ನೋಯ್ತೈತಾ?
ಹ್ಞೂ ಹ್ಞೂ ಹ್ಞೂ
ಆಯಾಸ ಮಾಡ್ಕೊಂಬೇಡ, ಮಲ್ಕೊ ಮಲ್ಕೊಂಬಿಡು ನೀನು, ಆಯಾಸ ಮಾಡ್ಕೊಂಬೇಡ, ನಿದ್ದೆ ಮಾಡಮ್ಮ. ಸರಿನಪ್ಪ ರಾಮು, ನಾನು ಓದ್ತೀನಿ.
ಇರಿ ಮಾವ, ಕಾಫಿ ಕುಡ್ಕೊಂಡು ಹೋಗಿರಂತೆ.
ಬೇಡ ಬೇಡ, ನಾನು ಓದ್ತೀನಿ, ಕೆಲಸ ಐತೆ.
ಮವ.
ಇಲ್ಲ, ಕೆಲಸ ಐತೆ, ನೀನು ಕುಡಿಯಪ್ಪ.
ಏಯ್ ಹೇಳ ಸ್ನೇಹಿ, ಏನೇ ಹಂಗೋಗಿ ನೋಡ್ತಾ ಇದೆಯಾ? ಬೆಳಗ್ಗೆಯಿಂದ ಮೂರ್ನಾಲ್ಕು ಸತಿ ನೋಡಿದ್ದೀನಿ. ಅವ್ರ ಮನೆಗೆ ನಿನ್ ಕೆಲಸ? ಅಯ್ಯ ಹಂಗೇನಿಲ್ಲ ಅಂಬುದಿ, ಸುಮ್ಮನೆ ನೋಡ್ತಾ ಇದ್ನಿ. ಸುಮ್ಮನೆ ನೋಡೋದು ನೀನು ಒಂದು ತಿಂಗಳು ಮುಂದೆ ಸವಾಸ ಹೋಗು. ಅದೇ ಬುಕ್ ನೋಡ್ತಾ ಅವಳೆ ಬೆಳಗ್ಗೆಯಿಂದ. ಅಕ್ಕೋ ಅವಳೊಬ್ಳು ಅಕ್ಕೋ ಅಕ್ಕೋ ಅಂತ ಯಾವ ಚಿನ್ನ ತಂಗಿನ. ಹ್ಞೂ ಅಕ್ಕೋ, ಕರ್ಬೇವಿನ ಸೊಪ್ಪು ಎಷ್ಟಿದೆ ಕೊಡಕೋ. ಅಲ್ಲೇ ಅಮ್ಮ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕೊಡು, ಸಾಸಿವೆ ಕೊಡು, ಈರುಳ್ಳಿ ಕೊಡು, ಬೆಳ್ಳುಳ್ಳಿ ಕೊಡು, ಕೊತ್ತಂಬರಿ ಸೊಪ್ಪು ಕೊಡು, ಧನಿಯಾ ಪುಡಿ ಕೊಡು, ಖಾರ ಪುಡಿ ಕೊಡು. ಇದೇ ಆಗೋಯ್ತಲ್ಲ ನಿನ್ ಕತೆ. ಏನು ಬರೀ ನಮ್ಮನೆಗಿಂದ ತಕೊಂಡೋಗಿ ಬೇಯಿಸ್ಕೊಂಡ್ ತಿನ್ನಂಗಿದೀಯಾ ನೀನು? ಅಯ್ಯೋ ಬೇಜಾರು ಮಾಡ್ಕೊಂಬಿಡಕ್ಕೋ, ನೀನು ನಮ್ಮ ಅಕ್ಕನಿ ತಂಗಿದ್ಯಾ? ಹ್ಞೂ ಬೇಜಾರು ಮಾಡ್ಕೊಂಬೇಡ. ಏನು ಮಾಡೋದು, ಹೊಸ್ಕ ಸಂಸಾರ ಬಂದ್ಬಿಟ್ಟಿದ್ರಲ್ಲ, ಒಂದಂದ್ರೆ ಒಂದಿಲ್ಲ, ಅದಕ್ಕೆ ಏನು ಬೇಜಾರು ಮಾಡ್ಕೊಂಬಿಡಕ್ಕೋ. ಕೊಡಕ್ಕೋ ಅಷ್ಟು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಗಿಡ ಹಾಕೊಂಡಿದ್ದೀನಿ ನಾನು. ಏ ಮನೆ ಮುಂದೆ ಅಷ್ಟಾಗ್ಲ ಜಾಗ ಎಲ್ಲ ಒಂದು ಗಿಡ ಹಾಕ್ಕೊಟ್ಟಿರುತ್ತೆ. ಹಾಂ ನಿಮ್ಮ ಮನೆಗೆ ಅವನಲ್ಲ ಅಪ್ಪನ ಯಜಮಾನಪ್ಪನ ಅಪ್ಪನ ಎಷ್ಟನೇ ಏನ್ರಿ ನೀನು? ಯಾಕ ಅಲ್ಲ ಕೇಳಿದ್ನಿ. ಹ್ಞೂ ನಿಂಗೆ ಶಾಣ ವಯಸ್ಸಾಗ್ಬಿಟ್ಟದಲ್ಲಕ್ಕ, ಆ ಅಪ್ಪ ನಿನ್ನ ವಯಸ್ಸಿನಾಗೆ ಅವನೇ. ಏನು ಪಾಪ ವಯಸ್ಸು ಎಕ್ಕುತ್ತದ ಅಪ್ಪನ್ಕ ಅಲ್ಲ? ಅಯ್ಯೋ ಇವಾಗ ಇನ್ನೂ ಒಂದು ಎರಡು ಮದುವೆ ಮಾಡ್ಬೋದು ಹೋಗು. ಹಂಗವನು ಹೋಗ ಅಪ್ಪನು. ಓ ತಣ್ತಣ ತಣ್ತಣ ಅಂತಾನೆ. ಹ್ಞೂ ಅದಕ್ಕೆ ನೀನು ಎಷ್ಟು ಏನ್ರು ಎಷ್ಟು ವರ್ಷಕ್ಕೆ ಮದುವೆ ಆಗಿದ್ದು ಅಂತ ಕೇಳಿದ್ನಿ. ನಿಂಗೆ ಅಷ್ಟು ವಯಸ್ಸಾಗ್ಬಿಟ್ಟದಲ್ಲಕ್ಕ, ಅದಕ್ಕೆ. ಏ ನೀನು ಬಾಯಿ ಮುಚ್ಕೊಂಡು ಎತ್ತಮ್ಮ. ಹ್ಞೂ ಆಗಾಗ ಅಲ್ಲಿ ನಿಂತ್ಕೊಂಡು ನೋಡ ಅಪ್ಪನೇ. ಯಾವ ಅಪ್ಪನ ಅಪ್ಪನು ಏನು ನಿಂತಿದ್ದಾನೆ? ಹ್ಞೂ ಸಿಕ್ಕೊಂಡಿದ್ದಂಗೆ ಅವನಕ್ಕೋ. ಅದೆಷ್ಟು ವರ್ಷ ಸಿಕ್ಕೋನ ನಿಂಗೆ ಇಷ್ಟು ವಯಸ್ಸಾಗದೆ ಅಪ್ಪ ನೋಡಿ ಇನ್ನ ಹೆಂಗವನೆ?
ಅಯ್ಯೋ, ಏನು ಮಾಡ್ತೀಯಮ್ಮ, ಇಂಥ ಎಂಟ್ರಿ ಸಿಕ್ಬಿಟ್ಟವಳೆ, ಏನು ಮಾಡೋಕ್ಕಾಗಲ್ಲ. ಪಾಲಕ್ಕೆ ಬಂದಿದ್ದು ಪಂಚಾಮೃತ, ಪಾಲಕ್ಕೆ ಬಂದಿದ್ದು ಪಂಚಾಮೃತ, ಏನು ಮಾಡೋಕ್ಕಾಗಲ್ಲ.
ಏನು
ಪಂಚಾಮೃತನ ಕಣ್ಣು ಕೊತ್ಕೊಂಡು ಕುಡ್ಕೊಂಬಿಡ್ಬೇಕು. ಹ್ಞೂ, ಇನ್ನೇನು ಮಾಡೋಕ್ಕಾಗ್ತದೆ?
ಹಂಗಂತೇಳಿ ಬಂಗಾರ ಕತ್ತಿ ಅಂತ ಕತ್ಕೊಯ್ಕೊಳಕತ್ತದ? ನೋಡ ನೋಡ, ಚೆನ್ನಾಗಿರೋಳು ಮದುವೆ ಮಾಡ್ಕೊಂಬೇಡ. ಹೋಗಿ ಹೋಗಿ ಅಮಾವಾಸ್ಯೆ ಮಕ್ಕಳು ಮದುವೆ ಆಗಿದ್ಯಾ? ಮೌ ಯಾಕ ಯಾಕೆಲ್ಲ ನಿಂಗೇನು ಮಾಡಕ್ಕೇನು ಉದ್ಯೋಗ ಇಲ್ಲ? ನಡಿ. ಇದ್ದಿದ್ದಂಗೆ ಹೇಳಿದ್ವಿ, ಅದು ಬಂದು ಎಲ್ಕೋದ್ರಂತೆ ಹಂಗಾಯ್ತು. ಹ್ಞೂ ಯಾವಾಗ ನೋಡು ಮುಷನ್ ಮಕ್ಕ ಎಕ್ಕ ನಿಂತಿದ್ದಾಳೆ. ಹ್ಞೂ ಏನು ಹೇಳೋಣ?
ಅಯ್ಯೋ, ಯಾವಾಗಲೂ ಇದ್ದಿದ್ದೆ ಬಿಡಮ್ಮ, ಏನು ಮಾಡೋಕ್ಕಾಗ್ತದೆ? ಹ್ಞೂ, ಕಟ್ಕೊಂಬಿಟ್ಟಿದ್ದೀನಿ, ಇನ್ನು ಅನುಭವಿಸ್ಬೇಕು, ಏನು ಮಾಡೋಕ್ಕಾಗಲ್ಲ.
ಎಲ್ಕೋ ಓದ್ತಾ ಇದೆಯೇನೋ ಹೋಗು. ಹೆಂಗ್ಸ್ರು ಮಾತಾಡತ್ರೆ ನಿಂಗೇನು ಕೆಲಸ? ಎಲ್ಲ ನೀರು ಬಿಡು ಅಕ್ಕ, ಎಲ್ಲ ನೀರು ಬಿಡು. ನೀನು ಅಕ್ಕ ಗಿಕ್ಕ ಅಂತ ನಾನು ಕೂಗ್ಬೇಡ. ಹ್ಞೂ ನಂಕಿನ ದೊಡ್ಡವಳು ನೀನು, ನಿನ್ನ ಅಕ್ಕ ಅಂದ್ರೆ ಇನ್ನೇನಲ್ಲಿ ಹೇಳು.
ಅನ್ನನು ಅಕ್ಕ ಅಂತ ಅನ್ನನು ಪಾಪ. ಅಯ್ಯ ಅಂಬುಜೆ ಪಾಪ ಮರ್ಯಾದೆಯಿಂದ ಅಕ್ಕ ಅಂತಾಳೆ, ಅಲ್ಲಿ ಬಿಡ.
ಅಕ್ಕನೂ ಬೇಡ ತೊಕ್ಕನೂ ಬೇಡ, ಬಾಯಿ ಮುಚ್ಕೊಂಡು ಇಲ್ಲಿಂದ ನಡಿ. ಏನು ಯಾವ ಹೆಂಗ್ಸ್ರನ ಏನೋ ಅನ್ಬಿಟ್ರೆ ಹಂಗೆ ಇಟ್ಬಿಡ್ತಾನೆ ಆಟದ್ನಕ್ಕ ಜಿಂಗ್ ಅಂತ. ನಡಿ. ಆ ಇರೋದು ಹೇಳಿದ್ದಮ್ಮ, ಇಲ್ದಿದ್ದೇನೆ ಹೇಳ್ತಾ ಇಲ್ಲ. ನಡೀತೀಯ ನೀನು? ಹೌ ಬಂದಿದ್ಯಾ? ಬಾಡಿಗೆ ಮನೆಗಿದ್ಯಾ? ನಿಂದೆಷ್ಟು ಅಷ್ಟು ನೋಡ್ಕೊ, ನಮ್ಮ ಸಂಸಾರಕ್ಕೆ ತಲಾಕ್ ಬೇಡ ನೀನು. ಇಲ್ಲ ಹೇಳಕೋ, ನಾನು ಪಾಡಕ್ ನಾನಿದ್ದೀನಿ. ರಷ್ಟು ಕರ್ಬೇವಿನ ಸೊಪ್ಪು ಕೊಡಕೋ. ಕರ್ಬೇವಿನ ಸೊಪ್ಪು ಇಲ್ಲ, ಬೆಳ್ಳುಳ್ಳಿನೂ ಇಲ್ಲ, ಈರುಳ್ಳಿನೂ ಇಲ್ಲ. ಇವಳು ಯಾರು ಇವಳು ಅಮಾವಾಸ್ ಮಕ್ಕಳು? ಮಾವ್ ಅಜ್ಜೆ, ಅದೇ ಅವಳು ನನ್ನ ಅಜ್ಜಿ ಅಂತ ಹೇಳು. ನಾನು ನಿಂಗೆ ಅಜ್ಜಿ ಅಂತ ಕಾಣಿಸ್ತಾ ಇದ್ದೀನೇನೆ? ಇಲ್ಲ ಹೇಳು, ಹದಿನಾರಷ್ಟು ಹುಡುಗಿ. ಅಲ್ಲ, ನಿನ್ನ ಮಗಳಿಗೆ ಏನು ಬುದ್ಧಿ ಕಲ್ಸಿದ್ಯಾ ನೀನು? ಅದ್ಯಾಕೆ ನನ್ನ ಮಗಳ ಬುದ್ಧಿ ಮಾತಾಡ್ತಾ ಇದೀಯಾ? ಹಾಂ, ನನ್ನ ಮಗಳು ಬಂಗಾರ ಬಂಗಾರ. ಹ್ಞೂ ಹೌದಂತೆ ಬಂಗಾರ. ಇನ್ನೊಂದೆರಡು ದಿವಸ ನೋಡ್ಕೊ ಓಡೋತಾಳೆ. ಹ್ಞೂ ಇರೋ ಬರೋದ್ನೆಲ್ಲ ಓದ್ಕೊಂಡು ಏನತ್ತಕ ನಾಲ್ಕೈದು ನಾಲ್ಕು ಅರ್ಧೋಗಿರೋ ಸೀರೆಗಳು, ನಾಲ್ಕು ಓಟೋಗಿರೋ ಪಾತ್ರೆಗಳು, ಇನ್ನೇನು ಓದ್ಕೊಂಡು ಹೋದಾಳ ಯಮುನಾ? ಇಲ್ಲ ಇಪ್ಪತ್ನಾಲ್ಕು ಗಂಟೆ ಫೋನಾಗ ಮಾತಾಡ್ತಾ ಇರ್ತಾಳೆ. ಹಾಂ, ಯಾರು ಮಾತಾಡ್ತಾ ಇದೆಯಾ, ಏನು ಮಾತಾಡ್ತಾ ಇದೆಯಾ ಅಂತ ಕೇಳ್ಕೊಡ್ದ ನೀನು? ಓ ಫೋನಾ? ನನ್ನ ಎಳಿನ ಜೊತೆಗ. ಹ್ಞೂ ನನ್ನ ಎಳಿನ ಆಗೋನ್ ಜೊತೆಗ. ಅಯ್ಯೋ ಒಂದ್ಸತಿ ನಾವು ಅದ್ಯಾವುದೋ ಊರಾಗಿದ್ದಾಗ ಬಂದಿದ್ದಮ್ಮ. ಈ ಊರಿಗೆ ಬರೋಕ್ಕೆ ಮುಂಚೆ ಇನ್ನೊಂದು ಊರಾಗಿದ್ದಲ್ಲ, ಅವಾಗ ಬಂದಿದ್ದು ನನ್ನ ಎಳೆನು. ಬಂದಿದ್ದು ಬಂದಿದ್ದು ನನ್ನ ಎಳೆನು ಬಂದು ಮಾತಾಡ್ಸ್ಕೊಂಡು ನನಗೆ ಬಟ್ಟೆಗಳು, ನನ್ನ ಮಗಳಿಗೆ ಬಟ್ಟೆಗಳು, ಒಂದು ಕೆ ಜಿ ಸೀಟು, ಒಂದು ಕೆ ಜಿ ಖಾರ, ಆಮ್ಯಾಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಎಲ್ಲ ಕೊಟ್ಬಿಟ್ಟೋದು. ಓ ಅವ್ರ ಕೋಟಾಧೀಶ್ವರು, ಎಷ್ಟು ಸಾವುಕಾರ ಅಂತೀರಾ. ಅವಳೆ ಅವಳೆ ಮೊದಲನೇ ಬಲ್ ಸುಪ್ನಾತಿ ಅಂತೆ. ಹ್ಞೂ ಬಿಟ್ಬಿಟ್ಟು ಹೊರಟೋಗ್ಬಿಟ್ಲಂತೆ. ಅದ್ಯಾರು ಹೇಳಿದ್ ನಿಂಗೆ ಸುಪ್ನಾತಿ ಅಂತ? ಅಯ್ಯೋ ಅವ್ಳಿಗೆ ಹೇಳಿದ್ನಮ್ಮ, ಅವ್ಳಿಗೆ ಹೇಳಿದ್ನು. ನಮ್ಮ ಕಣ ವಯಸ್ಸಾದ್ಮೇಲೆ ಕೂದಲು ಹಿಂಗಾಗವೆ. ಹ್ಞೂ ಬೋರ್ಡ್ ತಲಕಾಯಿ ಅವಳು ಬೋರ್ಡ್ ಬೋರ್ಗನೆ ಅವಳಂತೆ, ಕೂದಲು ಗೀದ್ಲು ಕಟ್ ಮಾಡಿಸ್ಕೊಂಡು. ಒಳ್ಳೆಯವನಮ್ಮ ನನ್ನ ಅಳೀನು, ನನ್ನ ಅಳೀನು ಕೂಡ ಮಾತಾಡೋದು ನನ್ನ ಮಗಳು. ಅಯ್ಯೋ ನೀನು ತಪ್ಪು ತಿಳ್ಕೊಂಬೇಡ. ಹ್ಞೂ ಅವಳಿಗೆ ಬೋಡಿಕ ಡೈವರ್ಸ್ ಕೊಡೋಕೆ ಕಾಯ್ತಾವನೆ. ಡೈವರ್ಸ್ ಕೊಟ್ಟಿದ ತಕ್ಷಣ ನನ್ನ ಮಗಳಿಗೆ ತಾಳಿ ಕಟ್ಬಿಡ್ತಾನೆ. ತಾಳಿ ಕಟ್ಟಿದ್ರೆ ಕೆಲಸ ನಾವು ಅತ್ತೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ತೀರಿ, ಅಲ್ಲೇ ಆರಾಮಾಗಿರ್ತೀನಿ ನನ್ನ ಅಳಿನೂ ನನ್ನ ಮಗಳ ಜೊತೆಗ. ಮೊದಲೇ ಡೈವರ್ಸ್ ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ತೀಯ ನೀನು ನಿನ್ನ ಮಗಳ? ಅಯ್ಯೋ ಕೊಡ್ತಾನಂತೆ ಮಲ್ಲೇಶ್ ಹೇಳಿದ್ನು ನನ್ನ ಅಳಿನೂ, ಹೇಳಿದ್ನು ಕೊಟ್ಬಿಡ್ತೀನಂತೆ ಡೈವರ್ಸು, ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ, ಅವಳು ಸರಿ ಇಲ್ಲ, ಅವಳಿಗೆ ಬಾಯಿ ಜಾಸ್ತಿ ಕಳ್ಳಿ ಅಂತ ಹೇಳಿದ್ನು. ಬೋಲು ಕಳ್ತನ ಮಾಡ್ತಾಳಂತೆ. ಹ್ಞೂ ಬೋಲ್ ಸುಪ್ನಾತಿ ಅಂತೆ. ಮನೆ ಬಿಟ್ಟು ಅವಳು ಓಡ್ ಬಂದಿದ್ದೆ ಅಂತೆ. ಏನು ಮನೆಗಿರೋ ಬರೋ ಒಡವೆ ದುಡ್ಡು ಕಾಸು ಎಲ್ಲ ಹೊತ್ಕೊಂಡ್ಬಿಟ್ಟವಳಂತೆ. ಅಯ್ಯೋ ಅಯ್ಯೋ ಅವ್ನ ಮಕ ಮುಚ್ಚೋಗ ಹೋಗು. ಹ್ಞೂ ಅಂತಿಂತ ಸುಪ್ನಾತಿಲ್ಲ, ಬೋಲು ಸುಪ್ನಾತಿ ಅಂತ ಬಿಡೋಳು, ಸರಿ ಇಲ್ಲಂತೆ. ನೀನು ತಪ್ಪು ತಿಳ್ಕೊಂಬೇಡ, ನನ್ನ ಮಗಳ ನನ್ನ ಮಗಳು ಬಂಗಾರ ಬಂಗಾರ. ಹ್ಞೂ ಅದೇನೋ ಹೇಳ್ತಾರಲ್ಲ, ನೀನು ಗ್ರಾಮ ಏನೋ ಗ್ರಾಮ, ಹಂಗೆ ಬಂಗಾರ ನನ್ನ ಮಗಳು. ಒಂದು ಚೂರು ಕೂಡ ಬೆರಕೆ ಇಲ್ಲ. ನನ್ನ ಅಳಿನ ಜೊತೆಗೆ ಮಾತಾಡೋದು ಬಂಗಾರದಂತ ಅಳಿನು. ಹ್ಞೂ ಅಯ್ಯೋ ಇವ್ರಿಗೆ ಬಿತ್ತೋಗ ಹೋಗು. ಅಳಿಗೆ ಅಮ್ಮಕ್ಕೆ ಮಾನ ಮರ್ಯಾದೆ ಬೇಡ, ಮದುವೆ ಆಗಿಲ್ಲ ಏನು ನಳಿ ನಳಿನ ಅಂತ ಹೇಳ್ತಾಳೆ. ಮಾನ್ಗೆಟ್ಟಿಂಚು ಅದೇ ಮದುವೆ ಹತ್ರ ನಾನು ನೋಡೇ ಬಿಡ್ತೀನಿ, ನಾನು ಒಂದು ಕೈ ನೋಡೇ ಬಿಡ್ತೀನಿ. ನಮ್ಮ ಅಪ್ಪನ ಬರೇ ಇಲ್ಲ, ಅದೇ ತಾಳ್ ಬಿತ್ತು ಅದನ್ನ ಕೇಳೋಣ ಅಂತಂದ್ರೆ ಮುಂದುವರಿಯುವುದು.